ಫ್ರೆಂಡ್ಸ್, ಪಪ್ಪಾಯ ಕಟ್ ಮಾಡ್ತಾಯಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ ಇದು. ನಮ್ಮ ತೋಟದ್ದು ಕಲರ್ ನೋಡ್ಬೋದು ಹೆಂಗಿದೆ ಅಂತ, ಗಮ್ ಅಂತ ಇದೆ ಫ್ರೆಂಡ್ಸ್. ನಾನು ಕಟ್ ಮಾಡ್ತಾಯಿದ್ದೀನಿ. ಇದು ಕಟ್ ಮಾಡಿಬಿಟ್ಟು ಬಾಕ್ಸ್ಗೆಲ್ಲ ಪ್ಯಾಕ್ ಮಾಡ್ಕೋಬೇಕು. ಇದಾದಮೇಲೆ ಹಣ್ಸಿನಹಣ್ಣು ಕೂಡ ಹಣ್ಣಾಗಿದೆ, ಸೊ ಅದನ್ನು ಕಟ್ ಮಾಡಬೇಕು. ಬನ್ನಿ, ಇವೆರಡನ್ನ ಕಟ್ ಮಾಡೋಣ. ಬನ್ನಿ ಕಟ್ ಮಾಡೋಣ. ಇವತ್ತೇನು ಕೆಲಸ ಮಾಡಿಲ್ಲ, ಬೆಳಗ್ಗೆ ಎದ್ದು ಬ್ರಷ್ ಮಾಡಿಕೊಂಡು ಬಿಸಿನೀರು ಕುಡ್ದಿದ್ದೀನಿ ಅಷ್ಟೇ. ಇನ್ನು ಟಿಫನ್ನು ಮಾಡಿಲ್ಲ ನಾನು. ಸೊ ಅರ್ಬನ್ ಕಂಪನಿಯಲ್ಲಿ ಇನ್ಸ್ಟೆಂಟ್ ಮೇಡ್ನ ನಾನು ಬುಕ್ ಮಾಡ್ಕೊಂಡಿದ್ದೀನಿ. ಅವ್ರು ಬಂದು ಇವಾಗ ಮನೆಯೆಲ್ಲ ಕ್ಲೀನ್ ಮಾಡ್ತಾರೆ. ಅಷ್ಟೊತ್ತಲ್ಲಿ ಇದನ್ನೆಲ್ಲ ಕಟ್ ಮಾಡಿ ಬಾಕ್ಸ್ಗೆ ಹಾಕಿ ಪ್ಯಾಕ್ ಮಾಡ್ಕೊಂಡ್ಬಿಡ್ತೀನಿ. ಸೊ Trip ಹೋಗೋವಾಗ ತಿನ್ಕೊಂಡು ಹೋಗೋದು ಸ್ನ್ಯಾಕ್ಸ್ ಥರ. ಆಮೇಲೆ ಇವಾಗ ನಾನು ಸ್ನಾನ ಮಾಡ್ಕೊಂಡು ರೆಡಿ ಆಗಬೇಕು. ಇವೆಲ್ಲ ಕಟ್ ಮಾಡಿಬಿಟ್ಟು Shopping ಹೋಗಬೇಕು. Shopping ಅಂದರೆ ನನಗಿಷ್ಟ ಫ್ರೆಂಡ್ಸ್. Shopping, shopping, shopping. ಎಷ್ಟು Shopping ಮಾಡಿದ್ದೀನಿ ಗೊತ್ತಾ ಈ ತಿಂಗಳು ನಾನು. ಈ ತಿಂಗಳು ಡಿಸೆಂಬರು ಸುಮಾರು ಒಂದು 5 ಲಕ್ಷ ಖರ್ಚು ಮಾಡಿದ್ದೀವಿ ಫ್ರೆಂಡ್ಸ್ ನಾವು. ಈ ಎರಡೇ ತಿಂಗಳಲ್ಲಿ 5,000, 5 ಲಕ್ಷ, ಸುಮಾರು ಒಂದು 5 ಲಕ್ಷ ಖರ್ಚು ಮಾಡಿದ್ದೀವಿ. ಎಲ್ಲ ವೇಸ್ಟ್, ಯೂಸ್ ಆಗುವಂಥದ್ದು ಯಾವುದೂ ಮಾಡಿಲ್ಲ ನಾವು. ಆಮೇಲೆ ಇವಾಗ Tripಗೆ ಹೋಗ್ತಾ ಇದೀವಲ್ಲ, ಇಲ್ಲೊಂದಷ್ಟು ಖರ್ಚಾಗುತ್ತೆ. ಯದುವೀರ್ಗೆ ಇವಾಗ ರೂಪೇಶ್ ಸ್ನಾನ ಮಾಡಿಸ್ತಾರೆ. ಅಷ್ಟೊತ್ತಲ್ಲಿ ನಾನು ಇದನ್ನೆಲ್ಲ ಕಟ್ ಮಾಡಿ ನಾನು ಸ್ನಾನ ಮಾಡಿಕೊಂಡು ದೇವ್ರ ಪೂಜೆ ಮಾಡಿ, ಇನ್ಸ್ಟೆಂಟ್ ಹೆಲ್ಪ್ ಬರ್ತಾರಲ್ಲ ಅವರೆಲ್ಲ ಮನೆ ಕ್ಲೀನ್ ಮಾಡ್ತಾರೆ. ನಾನು ದೀಪ ಎಲ್ಲ ಅಂಟಿಸ್ಬಿಟ್ಟು Shopping ಹೋಗಿ Shopping ಮಾಡ್ಕೊಂಡು ಬಂದು ಬ್ಯಾಗೆಲ್ಲ ಪ್ಯಾಕ್ ಮಾಡಿಕೊಂಡು ಹೊರಡೋದೆ. ನಮ್ಮತ್ತೆ ಆಫೀಸ್ಗೆ ಹೋಗಿದ್ದಾರೆ, ಇವತ್ತು ಮೀಟಿಂಗ್ ಇದೆ ಅಂತ. ಅವರು ಬಂದ ಮೇಲೇನೂ ಕೂಡ ಹೊರಡೋದೆ ಫ್ರೆಂಡ್ಸ್ ಅಷ್ಟೇ. ಸಕ್ಕದಾಗಿದೆ, ಎಷ್ಟು ಟೆಂಪ್ಟಿಂಗ್ ಆಗಿದೆ. ಕಲರ್ ನೋಡಿದ್ದೀರಾ ನೀವು? ಕಲರ್ ನೋಡಿ, ನೋಡಿದ್ರಾ ಹೆಂಗಿದೆ? ಏನೇ ಹೇಳಿ ಫ್ರೆಂಡ್ಸ್, ಫಾರ್ಮಲ್ಲಿ ಬೆಳೆದಿರೋದು ಅಂಗಡಿಯಲ್ಲಿ ತರೋದು ತುಂಬ ಡಿಫ್ರೆನ್ಸ್ ಇರುತ್ತೆ. ಇದಕ್ಕೇನೋ ಔಷಧಿ ಎಲ್ಲ ಹೊಡೆದಿರಲ್ಲ, ಹಾಗಾಗಿ ಟೇಸ್ಟ್ ಒಂದು ಸಕ್ಕದಾಗಿರುತ್ತೆ. ಸುಮ್ಮನೆ ಹಿಂಗಂದರೆ ಕಟ್ಟಾಗುತ್ತೆ. ತಡ. ನಾನೊಂದ್ಸಲಿ ಏನು ಮಾಡಿದ್ದೆ ಗೊತ್ತಾ ಫ್ರೆಂಡ್ಸ್, ಈ ಥರದ ಪಪ್ಪಾಯ ಸೇಮ್ ನಮ್ಮ ತೋಟದಲ್ಲಿ ತಂದಿದ್ದ ಪಪ್ಪಾಯ ಅದು, ಈ ಬೀಜನೆಲ್ಲ ಎತ್ಕೊಂಡು ಹೋಗ್ಬಿಟ್ಟು ಪಾಟ್ಗೆ ಹಾಕಿದೆ, ಗೊಬ್ಬರ ಆಗುತ್ತೆ ಅಂದ್ಬಿಟ್ಟು. ನನಗೆ ಗೊತ್ತಿಲ್ಲ ಇದು ತುಂಬ ಹೀಟ್ ಅಂದ್ಬಿಟ್ಟು. ನೋಡಿದ್ರೆ 2 ಡೇಸಲ್ಲಿ ಎಲ್ಲ ಗಿಡಗಳು ಒಣಗೋಗ್ಬಿಟ್ಟಿದ್ದಾವೆ, ಸುಟ್ಟೋಗ್ಬಿಟ್ಟಿದ್ದಂಗೆ ಆಗ್ಬಿಟ್ಟಿದೆ. ಆಮೇಲೆ ನಮ್ಮ ಮಾವಾಗ ಫೋನ್ ಮಾಡೋದು, ಇಲ್ಲಮ್ಮ ಹಾಕ್ಬಾರ್ದು, ಇದು ಜಾಸ್ತಿ ಪವರ್ ಇರುತ್ತೆ, ಒಂದು ಕಾಳು ಎರಡು ಕಾಳು ಹಾಕ್ಬೋದು ಅಷ್ಟೇ, ಜಾಸ್ತಿ ಎಲ್ಲ ಒಟ್ಟಿಗೆ ಹಾಕಿದ್ರೆ ಸುಟ್ಟೋಗುತ್ತೆ ಅಂತ ಅವಾಗ ಹೇಳೋರು. ಅಲ್ಲಿವರೆಗೂ ನನಗೂ ಗೊತ್ತಿಲ್ಲ, ನೀವು ಯಾರೋ ಹಂಗೆ ಮಾಡೋಕ್ಕೆ ಹೋಗ್ಬೇಡಿ, ಸ್ವಲ್ಪ ಹಾಕಿ ಅಷ್ಟೇ, ಎಲ್ಲನೂ ಹಾಕಿದ್ರೆ ಗಿಡ ಸುಟ್ಟೋಗುತ್ತಂತೆ.
ಎಷ್ಟು ಟೆಂಪ್ಟಿಂಗ್ ಆಗಿದೆ. ಚೆನ್ನಾಯ್ತಾ?
ನಮಸ್ಕಾರ ಇದೆಯವ್ರ ಮಮ್ಮಿ.
ಹಾಂ, look at here what I'm doing. Hello, ಅಲ್ಲಿ ನೋಡು ಕ್ಯಾಮ್ರಾ, ಈ ಕಡೆ ಬಾ.
ಹ್ಞೂ.
ಹಾಯ್ ನೋಡು, ತಗೋ ನಿಮ್ಮ ತೋಟದ್ದು ತಿನ್ಕೋ ಹೋಗು.
ನಿಮ್ಮದು ಕೂಡ. ನಿಮ್ದಿಲ್ವಾ?
ನಂದೇ ಅದು.
ಹ್ಞೂ.
ಓ, ನಿನ್ನ ಮದುವೆ ಆದ್ಮೇಲೆ ಎಲ್ಲ ನಂದೇ, ನಿಂದೇನು ಇಲ್ಲ.
ಹಾಯ್ ಯದುವೀರ್. ಏಯ್, ಏನು ನೀನು ಎಲ್ಲ ಸೇಮ್ ಸೇಮ್ ಮಾಡ್ಕೊಂಡಿದ್ಯಾ? ಯಾಕೆ ಬಾಯಿ?
ಅಮ್ಮ ಹಣ್ಸ್ನೆಣ್ಣ ಆಡ್ಬೇಕು.
ಕೊಟ್ಬಿಡೋಣ ಯಾರಿಗಾದ್ರು.
ಏನಿಲ್ಲ, ಕಟ್ ಮಾಡಿ ಬಾಕ್ಸ್ ಹಾಕಿ ಆಫ್ ಹಾಕೊಂಡು ಹೋಗೋಣ, ಆಫ್ ಫ್ರಿಜ್ಜಲ್ಲಿ ಇಡೋಣ. ಇನ್ನು ಆಫ್ ಸುಮಂತ್ ಅವ್ರು ಕಟ್ ಕಳಿಸಿ ನಿನ್ನ ಫ್ರೆಂಡ್ಗೆ.
ಇರಲ್ಲ.
ಅಷ್ಟು ದೊಡ್ಡದು ನಮಗೆ, ನಾವು ಅಷ್ಟು ತಿನ್ನಲ್ಲ ಫ್ರೆಂಡ್ಸ್, ಅದಕ್ಕೆ ಕಟ್ ಮಾಡಿಬಿಟ್ಟು ಅವ್ರ ಫ್ರೆಂಡ್ಸ್ಗೆಲ್ಲ ಕಟ್ ಕಳಿಸ್ಬಿಡ್ತೀನಿ.
ಸರಿ, ಹೋಗ್ತಾ ಹಂಗೆ ಕೊಟ್ಬಿಟ್ಟು ಅವನು ಹೇಳೋ. ಹಾ.
ಫಸ್ಟ್ ಕಟ್ ಮಾಡೋಣ.
ಕೇಳು.
ಹಾಂ.
ಇವಾಗ ಪೇ ನೋಡು, 2:30ಗೆ ಹೊರಡ್ಬೇಕಂತೆ.
ಇದನ್ನು ಬಾಕ್ಸ್ಗೆ ಹಾಕೊಂಡು ಹೋಗ್ಬಿಡೋಣ ಕಾರಲ್ಲಿ ತಿನ್ನೋಕ್ಕೆ.
ಇನ್ನೊಂದು ಹಣ್ಣಾಗಿದ್ಯಾ?
ಇನ್ನು ಅದೂ ಹಣ್ಣಾಗಿದೆ.
ಹ್ಞೂ.
ಅದು ಪಕ್ಕದ ಮನೆಯವ್ರು ಕೊಟ್ಬಿಡ್ಲಾ?
ಯಾರಿಗೆ?
ಅದು ಶ್ರೀನಿಧಿ ಅವ್ರಿಗೆ.
ತಿಂತಾರೇನೋ ಕೇಳು. ಇಲ್ಲಾಂದ್ರೆ ಅದನ್ನು ಕಳಿಸ್ಬಿಡ್ತೀನಿ ಬಿಡು ಸುಮಂತ್ ಅವ್ರು.
ಎಷ್ಟು ಟೆಂಪ್ಟಿಂಗ್ ಆಗಿದೆ ಅಲ್ಲ ಕಲರು.
ಯೆಲ್ಲೋ ಕಲರ್ ಅಲ್ಲ? ಹ್ಞೂ, ಚೆನ್ನಾಗಿದೆ. ಹ್ಞೂ.
ನೋಡಿ, ರೂಪೇಶ್ ಎಲ್ಲ ಕಟ್ ಮಾಡಿಕೊಡ್ತಾ ಇದ್ದಾರೆ, ನಾನೆಲ್ಲ ಬಿಡಿಸ್ತಾ ಇದ್ದೀನಿ. ಸಕ್ಕದಾಗಿದೆ. ಹೆಂಗಿದೆ ಟೇಸ್ಟು? ಚೆನ್ನಾಗಿದೆ ಅಲ್ಲ? ಕೆಲಸದ ಹುಡುಗಿ ಬಂದಿದ್ದಾಳೆ, ಕೆಲಸ ಮಾಡ್ತಿದ್ದಾಳೆ, ಆಚೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ದಾಳೆ. ಅವ್ನು ನೋಡಿ ಯದುವೀರ್. ಹಾಯ್ ಯದುವೀರ್, ಜಾಕ್ ಫ್ರೂಟ್ ಹೆಂಗಿತ್ತು ಟೇಸ್ಟು? ಚೆನ್ನಾಗಿತ್ತಾ? Did you like it? Okay okay ಅಂತ. ನೋಡಿ, ರೂಪೇಶ್ ನಂಗೆ ಸೆಲೆಕ್ಟ್ ಮಾಡ್ತಾವ್ರೆ, ನಾನು ಇವೆರಡು ಸೆಲೆಕ್ಟ್ ಮಾಡಿದ್ದೀನಿ.
ಇದರಲ್ಲಿ
ಹ್ಞೂ, ತಗೋ, ಚೆನ್ನಾಗಿತ್ತು.
5 ಜೊತೆ.
Thank you.
ತಗ್ಲಿ ತಗ್ಲಾಕ್ ಕೈಗೆ. ರೂಪೇಶ್ ಗೋಲ್ಗಪ್ಪ ಕೊಡಿಸ್ತವ್ರೆ, ಸೋ ಸ್ವೀಟ್. ಹಾ, ಪ್ಲೀಸ್ ಕೊಡ್ಸು please. Hi friends, welcome back to my YouTube channel Vj Sowndarya Vlogs. Friends, ಇಷ್ಟೊತ್ತು ರಾ ಕ್ಲಿಪ್ಪಿಂಗ್ಸ್ನ ನೋಡಿದ್ರಿ. ಇದು 24th January. ಇದು 24, 25, 26th long weekend ಇತ್ತಲ್ವ, ಹಾಗಾಗಿ ಸಡನ್ನಾಗಿ Trip ಹೋಗೋಣ ಅಂತ ಸಡನ್ನಾಗಿ ಪ್ಲ್ಯಾನ್ ಮಾಡಿ ಹೋಗ್ತಾ ಇದ್ದೀವಿ ಇವತ್ತು. ಸೊ ಬೆಳಗ್ಗೆಯಿಂದ ಏನೇನಾಯಿತು ಅಂತ ನೋಡಿದ್ದೀರಾ. ಇದು ಆಫ್ಟರ್ನೂನು. ಸೊ ನಾವು ಹೊರಟ್ವಿ. ನಾವು ಹೋಗ್ತಾ ಇರೋದು ಶೃಂಗೇರಿಗೆ ಮತ್ತು ಕೊಲ್ಲೂರು ಮೂಕಾಂಬಿಕಾ, ಉಡುಪಿ ಆ ಸೈಡ್ ಹೋಗ್ತಾ ಇದ್ದೀವಿ. ಸೊ ಟೋಟಲ್ 3 ಕಾರ್ಸಲ್ಲಿ ಹೋಗ್ತಾ ಇದ್ದೀವಿ. ಸೊ ನಮ್ಮ ಕಾರು, ನಮ್ಮ ಚಿಕ್ಕಮ್ಮ ಅವ್ರ ಕಾರು, ನಮ್ಮ ಚಿಕ್ಕತ್ತೆ ಅವ್ರ ಕಾರು, ಆಮೇಲೆ ಅನ್ಸೂಯ ಆಂಟಿ ಅವ್ರು ಇದ್ದಾರಲ್ಲ ಅವರು, ಶೋಭಾ ಆಂಟಿ, ನಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲ ಸೇರ್ಕೊಂಡು ಹೋಗ್ತಾ ಇರೋವಂಥದ್ದು. ಸೊ ಬನ್ನಿ ಹೇಗಿರುತ್ತೆ, ನಾವೆಲ್ಲೆಲ್ಲ ಹೋಗ್ತೀವಿ ಅಂತ ಆದಷ್ಟು ರಾ ಕ್ಲಿಪ್ಪಿಂಗ್ಸ್ನ ಇಡ್ತೀನಿ, ನೋಡಿ ಎಂಜಾಯ್ ಮಾಡಿ. ಅತ್ತೆ ಅತ್ತೆ
ಊರಿಂದ ಚೆನ್ನಾಗಿದೆ, ಊರಿಂದ ತಂದಿರೋದು. ಇಲ್ಲ ಊರಿಂದ
ಅಲ್ಲ, ಊಟ ಮಾಡಕ್ ಮುಂಚೆ ಕೊಟ್ರೆ ತಿಂತಾರೆ.
ಎಲ್ಲ ಹೋಗಿ ಒಳಗಡೆ ಕುತ್ಕೊಂಡ್ರು. ನಾನು ಕೇಳ್ತಾನೆ ಇದ್ದೆ.
ಆ ಕಡೆ ಇರೋರ್ಗು ಕೊಡ್ರಿ.
తెచ్చేదా ಅಂತ ಅಡಿಗೆ.
ಹೌದಾ ಆಂಟಿ?
ಅಲ್ಲ, ಫ್ಲಾಶ್ ಆನ್ ಮಾಡು.
ఓయ్ ఒకటి ఒకటి సాదా.
ನನ್ನನ್ನೇ ಹುಡುಕಿ ಪ್ರೀತಿಸುತ್ತೀಯ ಅಂತ ಹೇಳ್ತಾ. ಫ್ರೆಂಡ್ಸ್, ನೈಟ್ ಎಲ್ಲ ಡ್ರೈವ್ ಮಾಡಿಕೊಂಡು ಫೈನಲಿ ಶೃಂಗೇರಿಗೆ ರೀಚ್ ಆದ್ವಿ. ಅಲ್ಲಿ ನೋಡಿದ್ರೆ ರೂಮ್ಸೇ ಅವೈಲಬಲ್ ಇಲ್ಲ. ಒಂದು 2 ಅವರ್ಸ್ ಬರೀ ರೂಮ್ಸ್ಗಾಗಿ ಸರ್ಚ್ ಮಾಡಿದ್ವಿ. ಆಮೇಲೆ ಒಂದು ಕಡೆ ಹೋಮ್ ಸ್ಟೇ ಸಿಕ್ತು. ಸೊ ಹೆಂಗೋ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂತ ಅಡ್ಜಸ್ಟ್ ಮಾಡಿಕೊಂಡು ಬೆಳಗ್ಗೆನೇ ಅಂದರೆ ಮಲಗಲೇ ಇಲ್ಲ, ಒಂದು 2 ಅವರ್ಸ್ ಏನೋ ಮಲ್ಕೊಂಡ್ರು ಅಷ್ಟೇ. ರೀಚ್ ಆಗೋ ಅಷ್ಟರಲ್ಲೇ 5 ಓ ಕ್ಲಾಕ್ ಆಗಿಬಿಟ್ಟಿತ್ತು. ಎದ್ದು ರೆಡಿ ಎಲ್ಲ ಆಗಿಬಿಟ್ಟು ಇವಾಗ ನೆಕ್ಸ್ಟು ನಾವು ಟೆಂಪಲ್ ಕಡೆಗೆ ಹೊರಟ್ವಿ. ಸೊ ಆದಷ್ಟು ರಾ ಕ್ಲಿಪ್ಪಿಂಗ್ಸ್ ಇಡ್ತೀವಿ. ಬಟ್ ನಾನು ಏನು ಹೇಳ್ತೀನಿ ಅಂದರೆ, ನೀವು ಏನಾದರೂ ಈ ಥರ ಟೆಂಪಲ್ಸ್ಗೆ ಹೋಗಿದ್ರೆ ಹೋಟೆಲ್ಸ್ ಎಲ್ಲ ಫಸ್ಟೇ ಬುಕ್ ಮಾಡ್ಕೊಂಡು ಬನ್ನಿ. Because ಮಕ್ಕಳನ್ನ ಕರ್ಕೊಂಡು ಹೋಗ್ತಿರ್ತೀವಿ. ಅಲ್ಲಿ ಹೋಗಿ ಈ ಥರ ವೀಕ್ ಡೇ ವೀಕೆಂಡ್ಸ್ ಬೇರೆ, ಸೊ ಫುಲ್ಲು ಕ್ರೌಡ್ ಅಂತೆ. ಹಾಗಾಗಿ ಎಲ್ಲ ಕಡೆ ರೂಮ್ಸ್ ಬುಕ್ ಆಗಿಬಿಟ್ಟಿದೆ. ತುಂಬ ಹಿಂಸೆ ಅನ್ನಿಸ್ತು ನಮಗೆ ಇಳಿಯೋದು ಕೇಳೋದು ಆ ಥರ. ಪಾಪ ಅವರು ಲಾಂಗ್ ಡ್ರೈವ್ ಮಾಡಿಕೊಂಡು ಹೋಗಿ ಹೋಗಿ ಕೇಳಿಕೊಂಡು ಕಷ್ಟ ಆಯಿತು. ಸೊ ಹಾಗಾಗಿ ನೀವು ನೆಕ್ಸ್ಟ್ ಟೈಮ್ ಬರೋಂಗಿದ್ರೆ ಫಸ್ಟೇ ರೂಮ್ಸ್ ಎಲ್ಲ ಬುಕ್ ಮಾಡ್ಕೊಂಡು ಬನ್ನಿ. ಆ್ಯಂಡ್ ಈಗ ಬ್ರಿಡ್ಜ್ ಎಲ್ಲ ಮಾಡಿದ್ದಾರೆ, ಸಕ್ಕದಾಗಿ ಮಾಡಿದ್ದಾರೆ. ಸೊ ಆದಷ್ಟು ರಾಕ್ ಕ್ಲಿಪ್ಪಿಂಗ್ಸ್ನ ಇಡ್ತೀನಿ. ಯಾರೆಲ್ಲ ರೀಸೆಂಟಾಗಿ ಶೃಂಗೇರಿಗೆಲ್ಲ ಹೋಗಿದ್ರಿ ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಓಕೆನಾ? ಕಾಣಿಸಲ್ಲ ಇವು. ಹ್ಯಾಪಿನಾ? ಕಾಣಿಸಲ್ಲ, ಸುಮ್ಮನೆ ಇರೋ, ನಾಟಕ ಆಡ್ಬೇಡ. ಬ್ರಿಡ್ಜ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಎಲ್ಲ ಫೋಟೋಸ್ ತಗೋತಾ ಇದ್ದಾರೆ. ಲೇಟ್ ಆಯ್ತು, ಹೊರಡೋದೆ ಇವಾಗ. ಈಗ ಯಾಕೋ ಹಂಗ ಹಾರ ನೋಡಿತಾ ಇದೆಯಾ ಇದು ವೀರು?
ಅವ್ನು ಅಲ್ಲಿ ಹೋಗ್ಬೇಕು. ఇందప్ప ఏమో ఏమో చేసిండారప్ప వీళ్ళ.
ಇಂದರ ಇಂದಟ್ರ ಬಿಸ್ಕೆಟ್.
పద పద.
ಅಮ್ಮ, ಒಂಚೂರು ಇದು ಮಾಡಲ್ಲ, ಸ್ವಲ್ಪ ಕೊಡು.
ಸಕ್ಕತ್ತಾಗೈತೆ ಫ್ರೆಂಡ್ಸ್.
ಇಂದರ.
ಅವರೆಲ್ಲಿದ್ದಾರೆ ಕೇಳು.
యాడుండారు మీరు పోయిస్త్రా.
ಎಷ್ಟಂತಾನ? వాళ్ళు పిసుకొచ్చి నాకు వచ్చి అక్కడ చేసుకొని.
ಬೇಡ. ಆ ಕಡೆ ಕ್ಯೂ ಲೈನು ನಮಗೆ ಡೈರೆಕ್ಟ್ ನೋಡಿ, ರಶ್ ಇದ್ದಾರೆ.
ಖಾಲಿ ಖಾಲಿ.
ಇದೇ ಇದು ಭೂತಾರ ಕೋಳಿ ಎಲ್ಲ ಕಟ್ ಮಾಡ್ತಾರೆ.
ಓಕೆನಾ? ಎಲ್ಲೂ ಏನು ಕೇಳಿಸಲ್ಲ.
ದರ್ಶನ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಆಲ್ಮೋಸ್ಟ್ 10 ಮಿನಿಟ್ಸಲ್ಲೇ ಒಳಗಡೆ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದು ಬ್ರೇಕ್ಫಾಸ್ಟ್ ಮಾಡೋಣ ಅಂತ ದೇವಸ್ಥಾನದ ಹತ್ರ ಇರೋವಂಥ ಒಂದು ಹೋಟೆಲಲ್ಲಿ ಮಾಡ್ತಿದ್ವಿ. ಚೆನ್ನಾಗಿತ್ತು, ಡೀಸೆಂಟಾಗಿತ್ತು ಫುಡ್ಡೆಲ್ಲ. ಇಲ್ಲಿ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಹೋಗಿದ್ದು ಕೊಲ್ಲೂರು ಮೂಕಾಂಬಿಕಾ ಟೆಂಪಲ್ಗೆ. ಅಲ್ಲೂ ತುಂಬ ಚೆನ್ನಾಗಿತ್ತು, ಬಟ್ ಸಿಕ್ಕಾಪಟ್ಟೆ ರಶ್ ಇದ್ದರು. ಶೋಭಾ ಆಂಟಿಯವ್ರ ರಿಲೇಟಿವ್ ಅಲ್ಲಿ ಟ್ರಸ್ಟಲ್ಲಿರೋದ್ರಿಂದ ನಮಗೆ ಡೈರೆಕ್ಟ್ ದರ್ಶನ ಅನ್ನೋದಾಯಿತು. ಅದ್ರ ಜೊತೆಗೆ ಎರಡೆರಡು ಸಲ ದರ್ಶನ ಆಯಿತು. ಹೇಗೆ ಅಂತ ನಾನು ರಾಕ್ ಕ್ಲಿಪ್ಪಿಂಗ್ಸ್ನೆಲ್ಲ ಹಾಕ್ತೀನಿ, ನೋಡಿ ಎಂಜಾಯ್ ಮಾಡಿ.
ಶೀಘ್ರ ದರ್ಶನ, ನೇರ ದರ್ಶನ, ವಿಶೇಷ ದರ್ಶನ ಪಡೆಯಲಿಚ್ಛಿಸುವ ಭಕ್ತರು ಕೌಂಟರ್ನಲ್ಲಿ ಟಿಕೆಟ್ ಅನ್ನು ಪಡೆಯಬೇಕು. ನೇರ ದರ್ಶನ ಕ್ಯೂ ಖಾಲಿ ಇರುತ್ತದೆ, ಶೀಘ್ರದಲ್ಲಿ ದರ್ಶನ ಪಡೆಯಬಹುದಾಗಿರುತ್ತದೆ.
ಫ್ರೆಂಡ್ಸ್, ದರ್ಶನ ಅಂತೂ ಸಕ್ಕತ್ತಾಗಾಯ್ತು. ಹೆಂಗಾಯ್ತು ದರ್ಶನ? ಚೆನ್ನಾಗಾಯ್ತಾ? ಶೋಭಾ ಆಂಟಿ ಅವ್ರ ರಿಲೇಟಿವ್ ಇರೋದ್ರಿಂದ ನಮಗೆ ಡೈರೆಕ್ಟ್ ದರ್ಶನ ಆಯಿತು ಇವತ್ತು. ಊಟನೂ ಅಷ್ಟೇ. ಅಪ್ಪ, ಎಷ್ಟು ಜನ, ಒಂದು 2000 ಜನ ಇಲ್ವಾ ಕ್ಯೂವಲ್ಲಿ?
ಕುಕ್ಕೆಯಲ್ಲಿ ಹೋದ್ರೆ ಅಷ್ಟೇ, ನಮ್ಮವರಿದ್ದಾರೆ ಅಲ್ಲಿ ಟಿಕೆಟ್ ಮಾಡ್ತಾರಲ್ಲ, ಸರಸ್ವತಿ ಅಂತೇಳಿ ಅವಳ ಹೆಸರು.
ಹಾ, ಹೌದಾ? ಸರಿ, ಇನ್ನು ಎಲ್ಲೇ ಹೋದ್ರು ಜೈ ಶೋಭಾ ಆಂಟಿ, ಜೈ ಶೋಭಾ ಆಂಟಿ ಅನ್ಕೊಂಡು ಹೋಗ್ಬಿಡೋದು.
ನೀವು ಹೇಳಿದ್ರೆ ಅವ್ರಿಗೆ ಅಲ್ಲಿ ಹೇಳಿದ್ರೆ ಆಯ್ತು, ಕುಕ್ಕೆ ಸುಬ್ರಹ್ಮಣ್ಯ ಟಿಕೆಟ್ ಇದೆಲ್ಲ ಮಾಡ್ತಾರೆ.
ಊಟಕ್ಕೂ ಅಷ್ಟೇ ಸುಮಾರು 2000 ಜನ ನೋಡಿ. ನಂಗೆ ರೆಡ್ ಆಗ್ಬಿಟ್ಟಿದೆ ಚೀಕ್ಸ್ ಎಲ್ಲ. ಅತ್ತೆ, ನಂಗೆ ಚೀಕ್ಸ್ ಎಲ್ಲ ನೋಡಿ ಹೆಂಗ್ ರೆಡ್ ಆಗಿದೆ. ಪುಷ್ ಮಾಡಿದ್ರಲ್ಲ ಅವಾಗ. ಅದು 1:30ಗೆ ಟೆಂಪಲ್ ಕ್ಲೋಸ್. ಅದೊಂದು ಭಯ.
ಮಮ್ಮನೂ ಬೇಡ, ಪಪ್ಪ ಬೇಡ ಅಂದ್ಮೇಲೆ ಮಮ್ಮ ಏನಕ್ಕೆ?
ಸೊ ಅದಕ್ಕೆ ಊಟನೂ ಅವ್ರು ಬಂದು ಬಿಡಿಸಿದ್ರು. ಒಳಗಡೆ ಡೈರೆಕ್ಟಾಗಿ ಬಂದು ಕೂತ್ಕೊಂಡ್ವಿ. ಇಲ್ಲಿ ಕ್ರೌಡೇ ಎಲ್ಲ ಕೆಳಗಡೆ ನೋಡಿದ್ರೆ 2000 ಜನ ಕ್ಯೂ. 2 ಅವರ್ ಆಗಿರೋದಾ ಹಂಗೆ ಬಂದಿದ್ರೆ. ಹಾಂ, ಹೆಂಗೋ ನಮಗೆ ಸದ್ಯ ಬೆಳಗ್ಗೆನೂ ಚೆನ್ನಾಗಿ ದರ್ಶನ ಆಯಿತು, ಇವಾಗೂ ಚೆನ್ನಾಗಿ ದರ್ಶನ ಆಯಿತು ಫ್ರೆಂಡ್ಸ್.
ಪಪ್ಪ ಬೇಡ ಅಂತ ನೀನು ಹೋಗು.
ಎಲ್ಲ ಕೂತಿದ್ದೀವಿ ಇಲ್ಲಿ.
ಅಂಕಲ್ ಬನ್ನಿ ಸರ್, ನಡ್ಕೊಂಡು ಹೋಗ್ಬೋದು ದೇವಸ್ಥಾನಕ್ಕೆ ಬರ್ತಾನಂತೆ.
ಚೀಕ್ ಸಾಕದೇ ಬೇಡ, ಹಂಗೆ ರೆಡ್ ಆಗ್ಬಿಟ್ಟೈತೆ.
ಹೋಗಿ.
ಯದು ಶರ್ಟಿಂದ ನನ್ಗೆ ತಿರ್ಗಾ 2 ಸಲ ದರ್ಶನ ಆಯ್ತು. ಇಲ್ಲ ಮಗಳೇ, ನೀನು ಇರೋದು ಒಂದು ಮಗ ಬಿಡ್ತೀನ ನಾನು? ಬೇಕಾದ್ರೆ ನಿಮ್ಮ ಪಪ್ಪನ ಬಿಟ್ಬಿಟ್ಟು ಹೋಗೋಣ. Okay, done.
ತಗೋಪಿನಿ, ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿದ್ರು ಈಗ.
ಹೌದಾ?
ಹ್ಞೂ, ಇಲ್ಲಿ ಮಾತಾಡ್ಸಿದೆ.
ಸರಿ ಸರಿ.
ತೋರ್ಸು. ನೋಡಿ ಫ್ರೆಂಡ್ಸ್, ಒಂದು ಕ್ಯಾಶಿಯರ್ ಎಷ್ಟು ಕಟ್ಟುಗಳಿದೆ ಅವ್ರ ಮಮ್ಮಿ ಬ್ಯಾಗಲ್ಲಿ. ಆ ಬ್ಯಾಗ್ ಒಂದು ಕಲ್ತನ ಮಾಡಿದ್ರೆ ಫುಲ್ ತಗೊಬೋದು.
ಅಂಗಡಿ ಅಂಗಡಿ ತಗೊಂತೀನಿ.
ಹಾ, ತಗೋ. ಇವಾಗೆಲ್ಲ ಅವನೇ ಕೊಡ್ಸೋದು ನನಗೆ.
ನನ್ನ ಹತ್ರ
ಪಿನಿ, ಬ್ಯಾಗ್ ಎಲ್ಲ ಇಟ್ಕೊಂಡಿದ್ದೆ ಅಂತ ತೋರ್ಸು. ಬ್ಯಾಗಲ್ಲಿ ಕ್ಯಾಶ್ ಎಷ್ಟು ಇಟ್ಕೊಂಡಿದ್ಯಾ?
ಏನ್ ಬೇಕೆಲ್ಲ ತಗೊಂತೀನಿ.
ಬ್ಯಾಗ್ ಎಲ್ಲ ಆಯ್ತು ಕ್ಯಾಶ್ ಅವ್ನು ಕೊಟ್ಟಿದ್ನ ನನಗೆ ದುಡಿಮೆ ಮಾಡ್ಕೊಂಬಂದ.
ಇಲ್ಲ ಆಯ್ತಾ ನೋಡು ಪೈಸೆ.
ವಾ, ಇವ್ರ ಹತ್ರ ಎಲ್ಲ ದುಡ್ಡೇ ದುಡ್ಡು.
ಏ ಹಂಗಾರ
ನಿಮ್ಮ ಹತ್ರ ಐಫೋನ್ 17
ಇವ್ ನೋಡ್ರಿ, ಬನ್ನಿನ್ ಬಿಟ್ಕೊಂಡು ಓಡಾಡ್ತಾವನೆ.
ನಮ್ಮ ಸ್ಟೈಲ್ ಅದು.
ಬೇಕಾ ಇದು?
ನನಗೆ ಬೇಡ ಆಂಟಿ, ಅಲೀಶಾ ತಗೊಂಡ್ರು.
ಇದು ತುಂಬ ದೊಡ್ಡದೈತಲ್ಲ.
ನಡೀರಮ್ಮ.
ಐತೆ ಅಂತ ರೇಂಜ್
ಅವ್ರು ವೆಯ್ಟ್ ಮಾಡ್ತಿದಾರಂತ ಮಗ್ನೆ.
ನಾವ್ ಇದ್ ತಗೊಂಡ್ವಿ, ನಮ್ ಚಿಕ್ಕಮ್ಮನೂ ಇದ್ ತಗೊಂಡ್ರು. ಅವ್ನ್ ತೋರ್ಸ ನಿನ್ ಕಾರು. ಇದ್ಯಾವ್ದೋ ಚೈಲ್ಡ್ ಕಾರ್ ತಗೊಂಡವನ್ ಫ್ರೆಂಡ್ಸ್.
ಯಾವ ಚೈಲ್ಡ್ ಕಾರ್ ನೋಡು.
ಅಂತ ರೇಂಜ್ ಈಗ.
ಎದ್ದು ಕಣ್ ಮುಚ್ಕೊ, ನಿನ್ಗೇನೋ ಸರ್ಪ್ರೈಸ್ ಇದೆ. ಬರ ಇದು ಕೊಡು. ನಿಮಿಷ ಇರು ಇರು ಇರು, ಕಣ್ ಮುಚ್ಕೋ. ರೆಡಿನಾ ನೀನು? ಇಲ್ಲಿ ನೋಡಿ ಇಲ್ಲಿ.
ಅದು ಮಾಮ.
ಚೆನ್ನಾಗೈತಾ?
ಇದು ನಿನಗೆ. Take it, take it man. This also for you bro.
ಯಾವ್ದ್ ಬೇಕಿದು? ಇದು ಸೂಪರ್ ಮ್ಯಾನ್, ಸ್ಪೈಡರ್ ಮ್ಯಾನ್ದು.
Spider Man ಅದೆಲ್ಲ ಬೇಡ.
ಏ ಗರ್ಲ್ಸ್ ಆಲ್ರೆಡಿ ಇದೆ ಮನೇಲಿ.
ಅಯ್ಯಪ್ಪ, ಗನ್ನುಗಳಿರೋದ್ ಸಾಕು ಬಾ. ಗನ್ನಿಲ್ಲ, ಇದ್ ಬೇಕಾದ್ರೆ ಕೊಡ್ತೀನಿ, ಏನು ಕೊಡ್ಸಲ್ಲ. ಸೂಪರ್ ಮ್ಯಾನ್, ಸ್ಪೈಡರ್ ಮ್ಯಾನ್ದು. ಫ್ರೆಂಡ್ಸ್, ದರ್ಶನ ಎಲ್ಲ ಸಕ್ಕದಾಯ್ತು. ನಂದಂತೂ ಎರಡೆರಡು ಸಲ ದರ್ಶನ. ಏನ್ ರೂಪೇಶ್? ಆಕ್ಚುಲಿ ಅಲ್ಲಿ ತಾಯ್ತ ಅಂದ್ರೆ ಶೋಭಾ ಆಂಟಿ ಗೊತ್ತಿರೋರು ತಾಯ್ತ ಎಲ್ಲ ಮಾಡ್ಕೊಡ್ತಾರೆ ದೇವ್ರ ಹತ್ರ ಎಲ್ಲ ಇಟ್ಟು. ಸೊ ಹಾಗಾಗಿ ಸ್ಟಾರ್ಟಿಂಗ್ ಹೋದಾಗ ತಾಯ್ತ ತಗೊಂಡೋಗಿರ್ಲಿಲ್ಲ, ಹಂಗೆ ದರ್ಶನ ಮಾಡ್ಕೊಂಡು ಬಂದ್ಬಿಟ್ಟು ಊಟ ಎಲ್ಲ ಆದ್ಮೇಲೆ ನೆಕ್ಸ್ಟು ತಾಯತ ಎಲ್ಲ ತಗೊಂಡು ಆಂಟಿ ಬಂಗಾರದ ತಗೊಂಡ್ಬಂದಿರೋ ತಾಯತ.
ಪಾಡೆ ಉಂಡಾರ್ ಫೋನ್ಸ್ ಇದೆ.
ನಾವ್ ಇಲ್ಲೇ ಲೋಕಲ್ ನಮ್ಗೆ ಗೊತ್ತಿಲ್ವಲ್ಲ, ನೆಕ್ಸ್ಟ್ ಟೈಮ್ ಬಂಗಾರ ತಗೊಂಡ್ಬಂದು ಹಾಕ್ಸ್ಕೊಳ್ಳೋಣ ಅಂತ ಇವಾಗ ಇಲ್ಲೇ ತಗೊಂಡು ತಿರ್ಗಾ ಹೋಗಿ ದರ್ಶನ ಮಾಡ್ಕೊಂಡು ನೋಡಿ, ತಿರ್ಗಾ ಕುಂಕುಮ ಎಲ್ಲ ಇಟ್ಕೊಂಡು ಬಂದ್ವಿ, ಸಕ್ಕದಾಗಿತ್ತು.
ತಿರ್ಗಾ ಹೋದ.
ಹಾ ಸರಿ, 2 ಟೈಮ್ಸ್ ದರ್ಶನ ನನಗೆ. ಅಲ್ಲಿ ನಿಲ್ಸಿದ್ರು ನನಗೆ, ಇಲ್ಲಿ ಅಲ್ಲಿ ನಿಲ್ಸಿ ಕೊಟ್ಟಿದ್ದು, ಸೂಪರ್ ಆಗಿತ್ತು. ಆಮೇಲೆ ಬರೋವಾಗ ನನ್ನ ಸಬ್ಸ್ಕ್ರೈಬರ್ ಸಿಕ್ಕಿದ್ರು. Thank you so much ma'am, ನೀವು ಮಾತಾಡ್ಸಿದ್ದಕ್ಕೆ, ರೆಕಗ್ನೈಸ್ ಮಾಡಿದ್ದಕ್ಕೆ ನಂಗೆ ತುಂಬ ಖುಷಿ ಆಯಿತು. ಈ ಥರ ಮಾತಾಡ್ಸಿದಾಗ ಅವ್ರು ನನ್ನ ವೀಡಿಯೋಸಲ್ಲಿ ನೋಡಿ ನಮ್ಮನ್ನ ಡೈರೆಕ್ಟಾಗಿ ಬಂದು ಮಾತಾಡಿಸ್ತಾರಲ್ಲ, ಅದ್ರಲ್ಲಿ ಏನೋ ಒಂಥರ ಖುಷಿ. ಏನಂತೀಯ ರೂಪೇಶ್?
ನನ್ನೇನ್ ಕೇಳ್ತೀನಿ, ನೀನ್ ಹೇಳ್ಬೇಕು.
ನನಗೆ ಖುಷಿ ಆಯಿತು. ಸೊ ಅಷ್ಟೇ. ಇವಾಗ ನೆಕ್ಸ್ಟ್ ಎಲ್ಲಿ ಹೋಗ್ತಾ ಇದ್ದೀವಿ?
ಗೊತ್ತಿಲ್ಲ.
ತುಂಬ ಟಯರ್ಡಾಗಿ ನನ್ನ ಕಾಲಂತೂ
ನೀನ್ ಕೂತ್ಕೊಂಡು ಟಯರ್ಡು.
ಅಲ್ಲ, ನಂಗೆ ಏನು ನಡೆದು ನನ್ನ ಕಾಲು ಹೆಂಗಾಗಿದೆ ಗೊತ್ತಾ?
ಕೂತು
ವಾವ್, ಮಸ್ತು.
Beach beach photo.
ಆಗೋಯ್ತು.
ಫ್ರೆಂಡ್ಸ್, ಅಲ್ಲಿಂದ ನಾವು ಡೈರೆಕ್ಟ್ ಹೋಗಿದ್ದು ಉಡುಪಿಗೆ. ಸೊ ಕೃಷ್ಣನ್ ಟೆಂಪಲ್ಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಆಮೇಲೆ ಫಸ್ಟ್ ಬೀಚ್ಗೆ ಹೋಗ್ಬಿಟ್ಟು ಸ್ವಲ್ಪ ಲೇಟಾಗಿ ಹೋಗೋಣ ದರ್ಶನಕ್ಕೆ, ಯಾಕಂದರೆ ಅವತ್ತು ರಥಸಪ್ತಮಿ ಕೂಡ ಇತ್ತು, ಹಾಗಾಗಿ ರಶ್ ಇರುತ್ತೆ ಸಂಜೆ ಹೊತ್ತು. ಫಸ್ಟು ನಾವು ಬೀಚ್ಗೆ ಹೋಗ್ಬಿಟ್ಟು ಸ್ವಲ್ಪ ಲೇಟಾಗಿ ಹೋಗೋಣ, ಅವಾಗ ದರ್ಶನ ಚೆನ್ನಾಗಾಗುತ್ತೆ ಅಂತ ಅಂದ್ಕೊಂಡು ಫಸ್ಟು ನಾವು ಬೀಚಿಗೆ ಬಂದ್ವಿ. ನಮ್ಮ ಎದುವಿನ ನನಗೆ ಅದು ಬೇಕು ಇದು ಬೇಕು ಅಂತ ಫುಲ್ಲು ಹಠ ಮಾಡ್ತಾಯಿದ್ದ. ಈ ನಡುವೆ ಅಂತೂ ಅವನ್ನ ಹಿಡಿಯೋದೇ ದೊಡ್ಡ ವಿಷಯ ಆಗ್ಬಿಟ್ಟಿದೆ ಫ್ರೆಂಡ್ಸ್. ಏನು ನೋಡಿದ್ರು ಬೇಕು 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 ಅಂತ ಹಠ ಮಾಡ್ತಾನೆ. ಆಮೇಲೆ ಅದನ್ನೆಲ್ಲ ಕೊಡಿಸ್ಕೊಂಡು ಸ್ವಲ್ಪ ಹೊತ್ತು ಬೀಚಲ್ಲಿ ಆಟ ಆಡ್ಕೊಂಡು ನಂತರ ದೇವಸ್ಥಾನಕ್ಕೆ ಹೋಗಿ ದರ್ಶನನ ಕೂಡ ಮಾಡ್ಕೊಂಡ್ವಿ ಫ್ರೆಂಡ್ಸ್.
ಇದಿಷ್ಟ.
ಯೆಲ್ಲೋ ಕಲರ್ ಅದೇನಾ? ಕನ್ಫರ್ಮಾ? ಫ್ರೆಂಡ್ಸ್, ಲಾಸ್ಟ್ ಮಂತೇ ಈ ಒಂದು ಬೀಚ್ಗೆ ಬಂದು ಸ್ವಾತಿ ಗೌಡ ಗೊತ್ತಲ್ವಾ, ಅವ್ರ ಜೊತೆ ಬಂದು ಟೈಮ್ ಅನ್ನೋದನ್ನು ಸ್ಪೆಂಡ್ ಮಾಡಿದ್ವಿ. ಆ್ಯಂಡ್ ಎಗೇನ್ ಇವಾಗ ಬಂದು ಟೈಮ್ ಸ್ಪೆಂಡ್ ಮಾಡ್ತಾರೆ, ತುಂಬ ಖುಷಿ ಆಯಿತು. ಫ್ರೆಂಡ್ಸ್, ನೀವು ಕೂಡ ದರ್ಶನ ಮಾಡಿಕೊಡಿ. ಆ ಶ್ರೀಕೃಷ್ಣ ನಿಮ್ಮೆಲ್ರಿಗೂ ಒಳ್ಳೇದು ಮಾಡಲಿ, ಆ ಕೃಷ್ಣನ ಆಶೀರ್ವಾದ ನಿಮ್ಮೆಲ್ರಿಗೂ ಸಿಗಲಿ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಡೇ ಹೇಗಿತ್ತು, ಇಲ್ಲಿ ದರ್ಶನ ಮುಗಿಸ್ಕೊಂಡು ನೆಕ್ಸ್ಟ್ ಎಲ್ಲೋದ್ವಿ ಅಂತ ಎಲ್ಲ ಕೂಡ ನಾನು ಹಾಕ್ತೀನಿ. ಇಲ್ಲಿ ಸಕ್ಕದಾಗಾಯಿತು, ನಾವು ತೇರೆಲ್ಲ ಕೂಡ ಎಳೆದ್ವಿ, ತುಂಬ ಖುಷಿ ಆಯಿತು ಫ್ರೆಂಡ್ಸ್. ನೆಕ್ಸ್ಟ್ ವೀಡಿಯೋ ಸಿಗ್ತೀನಿ. Until take care, lots of love, bye.